ಇತಿಹಾಸ ಪುಟಗಳಲ್ಲಿ ಬರೆದಿಡುವಂತಹ ಒಂದು ದಿನ. ಸುಮಾರು 977 ವರ್ಷಗಳ ನಂತರ 12ನೇ ಶತಮಾನದಲ್ಲಿ ಈ ಒಂದು ಪವಿತ್ರವಾದ ಪುಣ್ಯ ಭೂಮಿ ಮೇಲೆ ಬಸವಾದಿ ಪ್ರಮುಖರು, ನಾವು ಇತಿಹಾಸ ಪುಟಗಳಲ್ಲಿ ಓದಿರುವಂತಹ ಬಸವಾದಿ ಶರಣರು ಸುಮಾರು 700ಕ್ಕೂ ಹೆಚ್ಚು ಜನ ಶರಣರು ಅಂದು ಕೂಡಲ ಸಂಗಮದಲ್ಲಿ ಈ ಒಂದು ಪವಿತ್ರವಾದ ಭೂಮಿ ಮೇಲೆ ಆ ಬಸವಾದಿ ಎಲ್ಲ ಶರಣರು ನಡೆದಾಡಿರುವಂಥ ಒಂದು ಪುಣ್ಯ ಭೂಮಿಯಲ್ಲಿ ಇವತ್ತು ಬಸವಾದಿ ಶರಣರ ಒಂದು ವೈಭವ ಒಂದು ಕಾರ್ಯಕ್ರಮ ಇವತ್ತು ನಮ್ಮ ಕರ್ನಾಟಕ ಘನ ಸರ್ಕಾರ, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಇವತ್ತು ಅನುಭವ ಮಂಟಪದ ಬಸವಾದಿ ಶರಣರ ವೈಭವ ಎನ್ನುವ ಈ ಇತಿಹಾಸ ಪುಟಗಳಲ್ಲಿ ಬರೆದಿರುವಂತಹ ಕಾರ್ಯಕ್ರಮವನ್ನ ಇವತ್ತು ನಮ್ಮ ಹುನಗುಂದದಲ್ಲಿ, ಅದು ಕೂಡಲ ಸಂಗಮದಲ್ಲಿ ಪ್ರಥಮ ಬಾರಿಗೆ ಇವತ್ತು ಆಯೋಜನೆ ಮಾಡಿದ್ದು ನಮ್ಮೆಲ್ಲರ ಭಾಗ್ಯ, ಪುಣ್ಯ ಅನ್ನೋ ಮಾತನ್ನು ನಾನು ಮೊಟ್ಟ ಮೊದಲು ಹೇಳಕ್ಕೆ ಇಚ್ಛೆಪಡ್ತೇನೆ. ಯಾಕಂದ್ರೆ ನಾವು ನೀವು ಪುಸ್ತಕದಲ್ಲಿ ಓದಿದ್ದೀವಿ, ಕೇಳಿದ್ದೀವಿ. ಇದೀಗ ತಾನೇ ಈ ವೇದಿಕೆ ಮೇಲೆ ಸಾನ್ನಿಧ್ಯವನ್ನು ವಹಿಸಿರುವಂತಹ ಎಲ್ಲ ಪೂಜ್ಯರ ಆಚಾರ ವಿಚಾರಗಳನ್ನು ನಾವು ತಿಳ್ಕೊಂಡ ಮೇಲೆ ಮಾನವ ಕುಲ ಕಲ್ಯಾಣಕ್ಕಾಗಿ, ಮಾನವ ಧರ್ಮಕ್ಕೆ ಇವತ್ತು ಗೌರವವನ್ನ ಸಕಲ ಜೀವಾತ್ಮಗಳಿಗೆ ನೇಸಕ್ಕೆ ಬಯಸಿರುವಂತಹ ಪುಣ್ಯಾತ್ಮ, ಏಕೈಕ ಪುಣ್ಯಾತ್ಮ ಈ ಪವಿತ್ರವಾದ ನಮ್ಮ ಭೂಮಿ ಮೇಲೆ ಜನಿಸಿದಂಥವರು ಅದು ಅಣ್ಣ ಬಸವಣ್ಣನವರು, ಜಗಜ್ಯೋತಿ ಅಣ್ಣ ಬಸವಣ್ಣನವರು ಅನ್ನೋ ಮಾತನ್ನು ನಾವು ಬಹಳ ಹೆಮ್ಮೆ ಅಂತ ಹೇಳಬೇಕಾಗುತ್ತೆ. ಬಂಧುಗಳೇ, ಈ ಒಂದು ಪವಿತ್ರವಾದ ಕಾರ್ಯಕ್ರಮವನ್ನ ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರಾದಂತಹ ಶಿವರಾಜ್ ತಂಗಡಗಿಯವರು ಮತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಏನು 2025-26ನೇ ಆಯವ್ಯಯದಲ್ಲಿ ಸರ್ವಧರ್ಮ ಸಂಸದ್ ಅನ್ನುವ ಒಂದು ಘೋಷಣೆಯ ಮುಖಾಂತರ ಬಸವ ಜಯಂತಿಯ ಅಂಗವಾಗಿ ಬಸವ ಜಯಂತಿಯೇ ದಿವಸ ಈ ಬಸವಾದಿ ಶರಣರ ವೈಭವನ್ನ ಇವತ್ತು ಆಚರಣೆ ಮಾಡಿ ಇಡೀ ಭಾರತಕ್ಕೆ, ಭಾರತ ದೇಶಕ್ಕೆ ಒಂದು ಸಂದೇಶವನ್ನು ನೀಡಬೇಕು. ಇಂಥ ಪುಣ್ಯಾತ್ಮರು ಈ ಪವಿತ್ರವಾದ ಭೂಮಿ ಮೇಲೆ ಈ ಒಂದು ಕೂಡಲ ಸಂಗಮವನ್ನ ವಿದ್ಯಾಭೂಮಿ, ಐಕ್ಯ ಭೂಮಿ ಅಂತ ಏನ್ ಹೇಳ್ತೀವಿ, ಈ ಒಂದು ಪವಿತ್ರವಾದ ಭೂಮಿ ಮೇಲೆ ಈ ಒಂದು ವೈಭವ, ಆ ಶರಣರ ವೈಭವವನ್ನ ನಮ್ಮ ನಾಡಿನ ಮುಂದಿನ ಪೀಳಿಗೆಗೆ ತಿಳಿಸಿಕೊಡೋದಕ್ಕೆ ಇವತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಮುಂದಾಗಿದ್ದಾರಲ್ಲ. ಆದ ಕಾರಣ ತಮ್ಮೆಲ್ಲರ ಪರವಾಗಿ, ಈ ವೇದಿಕೆಯ ಪರವಾಗಿ, ನನ್ನ ವೈಯಕ್ತಿಕವಾಗಿ ನಾನು ವಿಶೇಷವಾದ ಅಭಿನಂದನೆಯನ್ನ, ಧನ್ಯವಾದಗಳನ್ನು ನಾನು ಅರ್ಪಿಸಕ್ಕೆ ಬಯಸ್ತೇನೆ. ಯಾಕಂದ್ರೆ ಬಹುದಿನದ ಕನಸು ಬಸವ ಎಂದರೆ ಎಲ್ಲವನ್ನ ಕಾಣುವಂತ ನಾವು ಮನುಷ್ಯರು. ಆ ಮಾನವ ಕುಲಕ್ಕೆ, ಮಾನವ ಧರ್ಮಕ್ಕೆ ಇವತ್ತು ಒಂದು ಶಕ್ತಿಯನ್ನು ತುಂಬಿದಂತ ಪುಣ್ಯಾತ್ಮರು ಅದು ಅಣ್ಣ ಬಸವಣ್ಣನವರು, ಅಣ್ಣ ಬಸವಣ್ಣನವರು ಅನ್ನೋ ಮಾತನ್ನು ಒಪ್ಕೊಳ್ಬೇಕು. ಈ ಒಂದು ವೈಭವದ ಕಾರ್ಯಕ್ರಮವನ್ನ, ಬಸವಾದಿ ಶರಣರ ವೈಭವದ ಕಾರ್ಯಕ್ರಮವನ್ನ 2 ದಿವಸಗಳ ಕಾಲ, 29, 30, ನಾಳೆ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಈ ಬಸವ ಜಯಂತಿಯ ಕಾರ್ಯಕ್ರಮವನ್ನ ಉದ್ಘಾಟಿಸಲಿದ್ದಾರೆ. ಅದರ ಜೊತೆಗೆ ನಾಡಿನ ನಮ್ಮ ಹೆಸರಾಂತ ವಿದ್ವಾಂಸರು, ಕವಿಗಳು ಇವತ್ತು ವಚನಗೋಷ್ಠಿಯನ್ನ ಯಾವ ರೀತಿ ಬಸವಾದಿ ಪ್ರಬುದ್ಧರು ಅವರ ವಚನವನ್ನ ಮೂಲಕ ಈ ಮಾನವ ಕುಲವನ್ನು ಉದ್ಧಾರಗೊಳಿಸಿದ್ರು, ಆ ಎಲ್ಲ ವಿಚಾರಗಳನ್ನ ಇವತ್ತು ಪೂರ್ಣ ದಿವಸ ನಮ್ಮ ವಿದ್ವಾಂಸರು, ಸಾಹಿತಿಗಳು ತಮಗೆ ಆ ವಚನ ಗೋಷ್ಠಿಯ ಮುಖಾಂತರ ತಮಗೆ ತಿಳಿಬಯಸ್ತಾ ಇದ್ದಾರೆ. ನಾನು ನಮ್ಮ ಜ್ಞಾನಪ್ರಕಾಶ ಪೂಜ್ಯರಲ್ಲಿ ನಾನು ವಿನಂತಿ ಮಾಡಿಕೊಂಡೆ ಮತ್ತು ನಮ್ಮ ಗುರುಮಾಂತ ಸ್ವಾಮಿಗಳಲ್ಲಿ, ನಮ್ಮ ನಿಜಗುಣಾನಂದ ಸ್ವಾಮಿಗಳಲ್ಲಿ, ಪ್ರತಿ ವರ್ಷ ತಮ್ಮ ಸಾನ್ನಿಧ್ಯದಲ್ಲಿ ಈ ಬಸವ ಉತ್ಸವ, ಬಸವಾದಿ ಶರಣರ ವೈಭವ ಇಲ್ಲಿ ನಡೀಬೇಕು ಅನ್ನೋದನ್ನ ನಾನು ಕರ್ನಾಟಕ ಘನ ಸರ್ಕಾರ, ನಮ್ಮ ಸಚಿವರಿಗೆ ಮತ್ತು ನಮ್ಮ ಮುಖ್ಯಮಂತ್ರಿಗಳಿಗೆ ನಾನು ವಿನಂತಿಯನ್ನು ಮಾಡ್ಕೋತೇನೆ. ಪ್ರತಿ ವರ್ಷ ಕೂಡಲ ಸಂಗಮದಲ್ಲಿ ಈ ಬಸವಾದ ಶರಣರ ವೈಭವ ನಡೀಬೇಕು ಅಂದಾಗ ಇವತ್ತು ನಮ್ಮ ಆಚಾರ, ನನ್ನ ಬಸವಣ್ಣನವರ ಆಚಾರ ವಿಚಾರಗಳನ್ನು ನಾವು ಈ ನಾಡಿಗೆ ಸಂದೇಶವನ್ನು ಕೊಡೋದಕ್ಕೆ ಮಾತ್ರ ಸಾಧ್ಯ. ಯಾಕಂದ್ರೆ ಬಸವಣ್ಣ ಅನ್ನೋ ಹೆಸರನ್ನು ಎಲ್ಲರೂ ಇಟ್ಕೊಳ್ತಾರೆ, ಎಲ್ಲರೂ ಬಾಯಲ್ಲಿ ಆಡ್ತಾರೆ. ಆದ್ರೆ ಆ ಬಸವ ತತ್ವದ ಬಸವಣ್ಣನ ಅನುಯಾಯಿಗಳಾಗಿ ನಡೆಯುವಂಥವ್ರು ಇಲ್ಲಿ ಬಹಳ ಕಷ್ಟವಾಗಿದೆ. ಯಾಕಂದ್ರೆ ಬಸವಣ್ಣನನ್ನ ಎಲ್ಲರೂ ಕೂಡ ಒಪ್ಕೋಬೇಕು. ಸಕಲ ಜೀವಾತ್ಮಗಳಿಗೆ ಲೇಸನ್ನು ಬಯಸಿದಂತ ಬಸವಣ್ಣವರು ಯಾವುದೇ ಧರ್ಮ, ಜಾತಿ, ಮತ ಅವನ್ನದೇ ಕಾಯಕದಲ್ಲಿ, ಇವತ್ತು ದಾಸೋಹದಲ್ಲಿ ಇವತ್ತು ವರ್ಗರಹಿತ ಇವತ್ತು ಧರ್ಮವನ್ನು ನಿರ್ಮಾಣ ಮಾಡಿದಂಥ ಶಕ್ತಿ ಅದು ಅಣ್ಣ ಬಸವಣ್ಣನವರಿಗೆ ಒಬ್ಬರಿಗೆ ಇದೆ ಅನ್ನೋ ಮಾತನ್ನು ನಾವು ಇವತ್ತು ಹೆಮ್ಮೆಯಿಂದ ಹೇಳಬೇಕಾಗುತ್ತೆ. ಅದಕ್ಕೆ ನಾವು ಇಲ್ಲಿ ಒಂದು ಮಾತನ್ನು ನಾವು ಒಪ್ಕೊಳ್ಳೇಬೇಕು. ಏನು ನಾವು ಬುದ್ಧ, ಬಸವ, ಅಂಬೇಡ್ಕರ್ ಅಂತ ಹೇಳ್ತೀವಿ. ಯಾಕೆ ಬುದ್ಧ, ಬಸವ, ಅಂಬೇಡ್ಕರ್ ಅವರನ್ನ ನಾವು ನಮ್ಮ ಆತ್ಮಸಾಕ್ಷಿಯಾಗಿ ಒಪ್ಕೊಳ್ತೀವಿ ಅಂದ್ರೆ, ಆ ಮಾನವ ಕುಲಕ್ಕೆ, ಮಾನವರಿಗೆ, ಮಾನವ ಕುಲಕ್ಕೆ ಒಂದು ಶಕ್ತಿಯನ್ನ, ಒಂದು ಸ್ವಾಭಿಮಾನವನ್ನ ನೀಡಿದಂತಹ ಪುಣ್ಯಾತ್ಮರು ಅದು ಬುದ್ಧ, ಬಸವ, ಅಂಬೇಡ್ಕರ್ ಅವರನ್ನು ಮಾತನ್ನು ಕೂಡ ನಾವು ಬಹಳ ಹೆಮ್ಮೆಯಿಂದ ಹೇಳಬೇಕಾಗುತ್ತೆ. 12ನೇ ಶತಮಾನದಲ್ಲಿ ಅಣ್ಣ ಬಸವಣ್ಣನವರು ಇವತ್ತೇನು ಸಮಾನತೆಯನ್ನ, ಅಹಿಂಸೆಯನ್ನ ಸಹಿಸದೆ ಎಲ್ಲರಿಗೂ ಕೂಡ ಸಮಾನತೆಯನ್ನು ಕೊಟ್ಟು ಇವತ್ತು ಸುಮಾರು 770 ಶರಣರನ್ನ ಇವತ್ತು ಅನುಭವ ಮಂಟಪದಲ್ಲಿ ಸನ್ಮಾನ್ಯ ಅಲ್ಲಮ ಪ್ರಭುಗಳವರ ಅಧ್ಯಕ್ಷತೆಯಲ್ಲಿ ಇವತ್ತು ಏನು ಒಂದು ಫಸ್ಟ್ ಪಾರ್ಲಿಮೆಂಟ್ ನಮ್ಮ ದೇಶದಲ್ಲಿ ನಡೆದಿತ್ತು, ಅದು ಇವತ್ತಿಗೂ ಕೂಡ ನಾವು ಇವತ್ತು ಸಂಸದ ಏನು ಸಂವಿಧಾನ ಮತ್ತು ನಮ್ಮ ಸಂಸದಗಳಲ್ಲಿ ನಾವು ಮಾತಾಡುವಂಥ ಒಂದು ಹಕ್ಕನ್ನ ನೀಡಿದಂಥವ್ರು ಇವರೆಲ್ಲ ಪುಣ್ಯಾತ್ಮರು. ಆದ ಕಾರಣ 12ನೇ ಶತಮಾನದಲ್ಲಿ ಅಣ್ಣ ಬಸವಣ್ಣನವರು ಏನು ಸಮಾನತೆಯನ್ನು ಘೋಷಣೆ ಮಾಡಿದ್ರು, ಅದನ್ನ ಪ್ರತಿಪಾದಿಸಿ ಇವತ್ತು ಅಕ್ಷರಶಃ ಅದನ್ನ ನಮ್ಮ ಸಂವಿಧಾನದಲ್ಲಿ ಇವತ್ತು ನಮ್ಮ ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ನಮಗೆ ಅದರ ದಾರಿಯಾಗಿ, ಇವತ್ತು ದಾರಿ ದೀಪ ಆಗಿ ನಮಗೆ ಸಂವಿಧಾನವನ್ನು ಕೊಟ್ಟಿದ್ದಾರೆ ಬಂಧುಗಳೇ. ಆದ ಕಾರಣ ಇನ್ನು ಹೆಚ್ಚಿಗೆ ಸಮಯವನ್ನು ನಾನು ತೆಗೆದುಕೊಳ್ಳೋದಿಲ್ಲ. ಈಗಾಗಲೇ ಪೂಜ್ಯರು ಎಲ್ಲರೂ ಮಾತಾಡಿದ್ದಾರೆ. ನಮ್ಮ ವಿದ್ವಾಂಸರು, ಕವಿಗಳು ಗೋಷ್ಠಿ ಮುಖಾಂತರ ತಮ್ಮ ಎಲ್ಲರಿಗೂ ಕೂಡ ಆ ವಚನ ಸಾಹಿತ್ಯದ ಬಗ್ಗೆ ಇವತ್ತು ತಮಗೆಲ್ಲರಿಗೂ ಅನೇಕ ವಿಚಾರಗಳನ್ನ ತಮಗೆ ದಾರಿ ಎಳೆಯಲಿದ್ದಾರೆ. ಆದ ಕಾರಣ ಈ ಕಾರ್ಯಕ್ರಮವನ್ನ ನಾನು ಬಹುದಿನದಿಂದ ನಮ್ಮ ಈ ಬಸವಾದಿ ಶರಣರ ವೈಭವ ಇಲ್ಲಿ ಕೂಡಲ ಸಂಗಮದಲ್ಲಿ ಆಗಬೇಕು ಅಂತೇಳಿ ನಾನು 2017-18ರಲ್ಲಿ ಅಂದಿನ ನಮ್ಮ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್, ಇಂದಿನ ಮುಖ್ಯಮಂತ್ರಿಗಳು ಅವರೇ. ಬಸವ ತತ್ವದ ಏಕೈಕ ಯಾರಾದರೂ ಒಬ್ಬರು ಮುಖ್ಯಮಂತ್ರಿ ನಮ್ಮ ಕರ್ನಾಟಕದ ರಾಜ್ಯದಲ್ಲಿ ಅದು ಬಂದಿದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅನ್ನೋ ಮಾತನ್ನು ಬಹಳ ಹೆಮ್ಮೆಯಿಂದ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಅವ್ರು ಮಾತು ಎತ್ತಿ ಹೇಳ್ತಾ ಇರ್ತಾರೆ, ನಾನು ಬಸವಾದಿ ಶರಣರ ಅನುಯಾಯಿ ಅಂತ ಹೇಳ್ತಿರ್ತಾರೆ. ನೀವು ಅನೇಕ ಸಂದರ್ಭದಲ್ಲಿ ಕೇಳಿರ್ಬೇಕು. ಅದರ ತಕ್ಕ ನಡೆಯುವಂತ ಒಬ್ಬ ಮುಖ್ಯಮಂತ್ರಿಗಳು ಇವತ್ತು ನಮಗೆ ಸಿಕ್ಕಿದ್ದು ಬಹಳ ಪುಣ್ಯ. ಅವರು 17ರಲ್ಲೇ ನನಗೆ ಅನುಮತಿಯನ್ನು ಕೊಟ್ಟಿದ್ರು. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಅಂದಿನ ಸಚಿವರು 20 ಲಕ್ಷ ರೂಪಾಯಿ ಅನುದಾನವನ್ನು ಕೂಡ ನೀಡಿದ್ರು ಈ ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ. ಆದರೆ ಅನಿವಾರ್ಯ ಕಾರಣದಿಂದ 2017ರಿಂದ ಈ ಒಂದು ಪವಿತ್ರವಾದ ಭವ್ಯವಾದ ಬಸವಾದಿ ಶರಣರ ಒಂದು ವೈಭವ ಕಾರ್ಯಕ್ರಮ 2025ಕ್ಕೆ ಅವರೇ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಸ್ನೇಹಿತರಾದಂತಹ ಶಿವರಾಜ್ ತಂಗಡಗಿಯವರ ಒಂದು ನೇತೃತ್ವದಲ್ಲಿ ಇವತ್ತು ನಡೀತಾ ಇರೋದು ನಿಜವಾಗ್ಲೂ ಒಂದು ಬಹಳ ಹೆಮ್ಮೆಯನ್ನು ತಂದಿದೆ. ಈ ಒಂದು ಕಾರ್ಯಕ್ರಮ ಪ್ರತಿ ವರ್ಷ ನಮ್ಮ ಕೂಡಲ ಸಂಗಮದಲ್ಲಿ ನಮ್ಮ ಮಂತ್ರಿಗಳು ಹೇಳ್ತಾ ಇದ್ರು, ಈ ಬಸವಣ್ಣನವರನ್ನ ಕೇವಲ ಕೂಡಲ ಸಂಗಮಕ್ಕೆ ಸೀಮಿತ ಮಾಡಬಾರ್ದ್ರಿ, ನಾವು ಎಲ್ಲ ಜಿಲ್ಲೆಗಳಲ್ಲಿ ಈ ಕಾರ್ಯಕ್ರಮಗಳನ್ನು ಆಯೋಜಿಸ್ತೀವಿ ಅಂತೇಳಿ ನಮ್ಮ ಸಚಿವರು ಈಗ ತಾನೇ ಹೇಳ್ತಾ ಇದ್ರು. ಬಹಳ ಸಂತೋಷ ಸರ್, ನಾವು ಎಲ್ಲ ಜಿಲ್ಲೆಯಲ್ಲಿ ಆಯೋಜನೆ ಮಾಡ್ರಿ, ಆದ್ರೆ ಬಸವಾದಿ ಶರಣರ ವೈಭವ ಕಾರ್ಯಕ್ರಮವನ್ನ 2 ದಿವಸಗಳ ಕಾಲ ನಮ್ಮ ಕೂಡಲ ಸಂಘದಲ್ಲಿ ಆಗಬೇಕು ಅನ್ನೋದನ್ನು ನಾನು ಒತ್ತಾಯವನ್ನು ಈ ವೇದಿಕೆ ಮುಖಾಂತರ ನಾನು ಮಾನ್ಯ ಸಚಿವರಲ್ಲಿ ಮಾಡ್ತಾ ತಮಗೆಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಬಹುತೇಕ ಬಹಳ ಮಂದಿ ಹೇಳ್ತಾ ಇದ್ರು ನನಗೆ, ಈ ವಚನಗೋಷ್ಠಿಗೆ ಜನನ ಬರುದಿಲ್ರಿ, ಎಲ್ಲರ ಒಂದು ಸಣ್ಣ ಭವನದಾಗ ಮಾಡೋಣ ಅದು ಇದು ಅಂದ್ರು. ಆದ್ರೆ ನಾನು ವಿಶೇಷವಾಗಿ ನನ್ನ ಮತಕ್ಷೇತ್ರದ ಗುರಿ ಹಿರಿಯರಿಗೆ, ತಾಯಂದಿರಿಗೆ, ಯುವಕರಿಗೆ ನಾನು ಅಭಿನಂದನೆಯನ್ನು, ಧನ್ಯವಾದಗಳು ಸಲ್ಲಿಸ್ತೀನಿ. ಈ ವಚನಗೋಷ್ಠಿಯ ಕಾರ್ಯಕ್ರಮದಲ್ಲಿ ಕೂಡ ತಾವೆಲ್ಲ ಬಂದು ಸಾಕ್ಷಿಯಾಗಿದ್ದೀರಿ. ತಮಗೆ ಅನಂತ ಅನಂತ ಕೋಟಿ ಕೋಟಿ ಧನ್ಯವಾದಗಳನ್ನು ನಾನು ಅರ್ಪಿಸಿ ಈ ವಚನಗೋಷ್ಠಿ ಕಾರ್ಯಕ್ರಮ ಮುಂದುವರಿಯಲಿ. ನಾಳೆ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಬೆಳಗ್ಗೆ 10-11 ಗಂಟೆಗೆ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ. ಅದಕ್ಕಿಂತ ಪೂರ್ವದಲ್ಲಿ ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಏನಿವತ್ತು ಒಂದು ಬಸವಾದಿ ಶರಣರ ಒಂದು ಏನು ಒಂದು ರಥವನ್ನ ನಾಳೆ ಬೆಳಿಗ್ಗೆ 9 ಗಂಟೆಗೆ ನಮ್ಮ ಸಚಿವರು ಜೊತೆಗೆ ಉದ್ಘಾಟನೆಯನ್ನ ಮಾಡೋಣ. ತದನಂತರ ಆ ಮೆರವಣಿಗೆ ಮುಖಾಂತರ ಮತ್ತೆ ನಾವು ಈ ಒಂದು ಸಭಾಮಂಟಪಕ್ಕೆ ಬಂದು ಮಾನ್ಯ ಮುಖ್ಯಮಂತ್ರಿಗಳು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ನಾಳೆ ದಿವಸ ಕೂಡ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಇದ್ದಾವೆ. ಯಾಕಂದ್ರೆ ನಾಳೆ ನಮ್ಮ ಖ್ಯಾತ ಗಾಯಕರಾದಂತಹ ಸನ್ಮಾನ್ಯ ಹಂಸಲೇಖ ಅವರು ಮತ್ತು ಖ್ಯಾತ ಗಾಯಕಿಯಾದಂತಹ ಶ್ರೀಮತಿ MD Pallavi ಅವರು ಮತ್ತು ಅನೇಕ ಚಲನಚಿತ್ರ ನಟರು, ನಟಿಯರು ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಆದ ಕಾರಣ ನಾನೆಲ್ಲರಲ್ಲಿ ಮತ್ತೊಮ್ಮೆ ವಿನಂತಿ ಮಾಡ್ಕೊತೇನೆ, ನಾಳೆ ದಿವಸ ಕೂಡ ತಾವು ಬೆಳಗ್ಗೆ 9 ಗಂಟೆಗೆ ಏನು ಬಸವ ರಥ ಇವತ್ತು ಮೆರವಣಿಗೆ ಪ್ರಾರಂಭ ಆಗುತ್ತೆ. ತಾವೆಲ್ಲರೂ ಬಂದು ಆ ಕಾರ್ಯಕ್ರಮದಲ್ಲಿ ಕೂಡ ಪಾಲ್ಗೊಳ್ಳಬೇಕು. ನಾಳೆ ರಾತ್ರಿ 10 ಗಂಟೆ ಮೇಲೆ ಕೂಡ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಾವೆ. ಅದಕ್ಕೆ ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡಬೇಕು ಅಂತೇಳಿ ಮತ್ತೊಮ್ಮೆ ಈ ವೇದಿಕೆ ಪರವಾಗಿ, ಸಚಿವರ ಪರವಾಗಿ, ಪೂಜ್ಯರ ಪರವಾಗಿ ನಾನು ವಿನಂತಿಯನ್ನು ಮಾಡಿಕೊಂಡು ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಬಸವ.